ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿ ಇರುತ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿದೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಾಠಶಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಬ್ಬ ಜನಸೇವಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಕಾಳಜಿ, ಸಮಾಜಪರದ ಪ್ರೀತಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗುತ್ತದೆ. ಅಂತ ಒಬ್ಬ ಜನಸೇವಕರನ್ನ, ಜನ ನಾಯಕರನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ. ಇವತ್ತಿನ ನಮ್ಮ ವಿಶೇಷ ಸಂದರ್ಶನದಲ್ಲಿ ಸೋಲಾಪುರ ಜಿಲ್ಲೆ ಅಕ್ಕಲ್ಕೋಟ್ ತಾಲೂಕು ನಾಗಣಸೂರ್ ಮುಂಬರುವ ಜಿಲ್ಲಾ ಪರಿಷತ್ ಚುನಾವಣೆಯ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಹಾಗೂ ಇವರು ನಾಗಣಸೂರ್ ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ 2ರ ಸದಸ್ಯರಾಗಿ ಕಳೆದ 8 ವರ್ಷಗಳಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಾರ್ವಜನಿಕ ಜೀವನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಕ್ರಿಯ ಒಂದು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮ್ ಶಿವಮೂರ್ತಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಮೊದಲನೇದಾಗಿ ಕಳೆದ 8 ವರ್ಷಗಳಿಂದ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಹಲವಾರು ತಮಗಾದ ರೀತಿ ಹಲವಾರು ಕೆಲಸ ಕಾರ್ಯಗಳನ್ನ ಈ ಭಾಗದಲ್ಲಿ ಮಾಡ್ತಾ ಇದ್ದೀರಿ. ಆದ್ರೂ ಕೂಡ ತಮ್ಮ ಒಂದು ರಾಜಕೀಯ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್ವಪ್ರಥಮದಲ್ಲಿ ಇವತ್ತು ಏನು ನೀವು ಪಾಲಿಟಿಕ್ಸ್ ನ್ಯಾಷನಲಿಂದ ಬಂದಿರೋಂಥ ಎಲ್ಲ ನಿಮ್ಮ ತಾವಾಗಲಿ ಅಥವಾ ತಮ್ಮ ಕ್ಯಾಮೆರಾ ಇದ್ರದಾಗಲಿ ಅವರನ್ನು ನಾಗಣಸೂರು ಗ್ರಾಮ ಪಂಚಾಯಿತಿ ಮತ್ತು ನಾಗಣಸೂರ ಗ್ರಾಮಸ್ಥರ ವತಿಯಿಂದ ಹಾರ್ದಿಕ ಸ್ವಾಗತ ಮಾಡ್ತಾ ಇದ್ದೀನಿ.
Thank you sir.
ಮೊಟ್ಟ ಮೊದಲಿಗೆ ನಮ್ಮ ಗ್ರಾಮ ಪಂಚಾಯತಿ ಸರ್ಪಂಚರಾದಂಥ ನಮ್ಮ ಮುತ್ತಿಯವರಾದಂಥ ಕೈಲಾಶ ಶ್ರೀ ರೇವಣ ಸಿದ್ಧ ನೀಲಕಂಠ ಶಿವಮೂರ್ತಿ ಅವರು 18 ವರ್ಷ ಅವರು ಊರ್ದು ಗ್ರಾಮ ಪಂಚಾಯತ್ ಸದಸ್ಯ ಇದ್ದರು. ಆಮೇಲೆ 10 ವರ್ಷ ಅವ್ರು 10 ವರ್ಷ ಏನೋ ಜಿಲ್ಲಾ ಪರಿಷತ್ ಸದಸ್ಯ ಇದ್ದರು. ಅವ್ರು ಏನು ಕಾರ್ಯ ಮಾಡ್ಕೊತ ಬಂದಾರ ಅವ್ರದ್ದೊಂದು ನೇತೃತ್ವ. ಆಮೇಲೆ ಅದು ಆದ ಬಳಿಕ ಕೈಲಾಶವಾಸಿ ಶ್ರೀ ಖುರ್ಷಿದ ಬಾಬಾ ಪ್ರಚಂಡೆ ಅವರು ನಮ್ಮದು ರಾಜಕೀಯ ಪ್ರೇರಣಾ ಸ್ಥಾನ ಆಗಿರ್ತಕ್ಕಂಥ ಅವ್ರದ್ದು ಒಂದು ನಡೀತವಂತ ಅವರು ನಮ್ಮ ಮುತ್ತೆಯವರಲ್ಲಿ ಅವತ್ತು ಅವರಲ್ಲಿ ಕೈಲಾಸವಾಸಿ ಇಬ್ಬರು ಮಂದಿ ಅವ್ರದ್ದು ಏನು ಇದು ಐತ್ರಿ, ಅವ್ರದ್ದು ಒಂದು ನೇತೃತ್ವ, ಅವ್ರದ್ದೊಂದು ರಾಜಕಾರಣದೊಂದು ಏನು ಪ್ರವಾಸ ಐತಿ, ಅದ್ರದ್ದು ಸಮಾಜ ಸೇವೆ ಮಾಡುವಂಥ ಅವ್ರದ್ದು ಒಂದು ವಿಚಾರ ಶಕ್ತಿ ನೋಡ್ಕೊಂಡ್ರೆ ಅದು ನನ್ನಲ್ಲಿ ಇವತ್ತು ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮಲ್ಲಿ ಸಮಾಜ ಸೇವೆ ಮಾಡ್ಬೇಕು ಅಂತ ಹೇಳಿ ಅದೊಂದು ಭಾವನೆ ಹುಟ್ಟಿತ್ತು. ಅದ್ರ ಸಲುವಾಗಿ ನಾವೇನು ಮಾಡಿದ್ವಿ, ಜನರದ್ದು ಸೇವೆ ಮಾಡ್ಬೇಕಪ್ಪ ಅಂತಂದ್ರೆ ಊರಲ್ಲಿ ಆ ಜನಸೇವಾ ಕೇಂದ್ರ ಅಂತ, ಡಿಜಿಟಲ್ ಸೇವಾ ಕೇಂದ್ರ ಅಂತ ಹೇಳಿ ಅಂದ್ರೆ ಶಿವಮೂರ್ತಿ ಡಿಜಿಟಲ್ ಸೇವಾ ಕೇಂದ್ರ ಅಂತ ಸೇವಾ ಕೇಂದ್ರ ಮಾಡ್ಕೊಂಡಿದ್ವಿ. ಅದ್ರದ್ದು ರೂಪಾಂತರವಾಗಿ ಜನರ ಆಧಾರ್ ಕಾರ್ಡ್ ಅನ್ರಿ, ಪ್ಯಾನ್ ಕಾರ್ಡ್ ಅನ್ರಿ, ಆಮೇಲೆ ಉತ್ತಾರದ ಕೆಲಸಗಳನ್ರಿ, ಮತ್ತು ಆಮೇಲೆ ಪೀಕ್ ವಿಮಾ, ಪ್ರಧಾನ ಮಂತ್ರಿ ಫಸಲ್ ವಿಮಾ ಯೋಜನೆ ಅಂತ ಅನೇಕ Maharashtra ಶಾಸನ ಮತ್ತು ಕೇಂದ್ರ ಶಾಸನ, ಈ ಶಾಶ್ವತ ಒಟ್ಟು ಏನು ಕೆಲಸಗಳು ಅದಾವ ಅವೆಲ್ಲನೂ ಏನದ ಆ ಜನಸೇವೆ ಕೇಂದ್ರ ಮಾರ್ಫತವಾಗಿ ಮಾಡ್ಕೊತ ಬಂದಿದ್ವಿ. ಅದ್ರ ಸಲುವಾಗಿ ಇನ್ನೂ ಹೆಚ್ಚು, ಇನ್ನೂ ಸಾಕಷ್ಟು ಕೇಂದ್ರದ ಆಗಲಿ, ಆಮೇಲೆ ರಾಜ್ಯ ಶಾಸನ ಆಗಲಿ, ಆಮೇಲೆ ಸಾಕಷ್ಟು ಕೆಲಸಗಳು ಇನ್ನೂ ಮಾಡ್ಬೇಕಂತ ಹೇಳಿ ಮಾಡ್ಬೇಕಂತ ಹೇಳಿ ಅಂದ್ರೆ ಅದೇ ರೀತಿಯಾಗಿ ಏನು ಇವು ಸಮಾಜ ಕೆಲಸಗಳು ಏನು ಮಾಡ್ಕೊತ ಬಂದಿದ್ದೀವಿ, ಊರಾಗ ಏನು ಜನಸೇವೆ ಮಾರ್ಫತವಾಗಿ ಏನು ಕೆಲಸ ಮಾಡ್ಕೊತ ಬಂದಿದ್ದೀವಿ, ಅದನ್ನೆಲ್ಲ ಮೆಚ್ಚಿ ಊರ ಜನರು ಅಥವಾ ನಮ್ಮ ಚಿಕ್ಕ ಅಕ್ಕಪಕ್ಕದ ಏನು ಹಳ್ಳಿಗಳು ಅದಾವ ರೀ, ನಾಗಣಸೂರು ಅನ್ರಿ, ನಾವದಗಿ, ತೋಣೂರು, ಹೈದರಾ, ಗುರವಾಡಿ, ಮರಾಠವಾಡಿ, ಇವೆಲ್ಲ ಹಳ್ಳಿ ಜನದ ಎಲ್ಲ ಸಂಪರ್ಕ ನಮ್ಮ ಮುತ್ತವ್ರು ಹಿಡ್ಕೊಂಡು ಸಂಪರ್ಕ ಇದ್ದಿದ್ರಿಂದ ಸಲುವಾಗಿ ಇವೆಲ್ಲ ಏನಪ್ಪ ಅಂತಂದ್ರೆ ಮುತ್ಯನು ಹಿಂದಕ್ಕೆ ಹಂಗೆ ಕೆಲಸ ಮಾಡಿ ಹೋಗ್ಯಾರ. ಅದ್ರ ಸಲುವಾಗಿ ನೀವು ಬಿ ಜಿಲ್ಲಾ ಪರಿಷತ್ ಒಂದು ದೊಡ್ಡ ಲೆವೆಲ್ದಾಗ ಮಂತ್ರಿ ಮತ್ತು ಆಮದಾರ್ ಖಾಸದಾರ್ ಅಂತಂತ ದೊಡ್ಡ ಲೆವೆಲ್ದಾಗ ಹೋಗಿಸಿಂದ್ರೆ ನೀವು ಒಂದು ಸ್ವಲ್ಪ ಮುಂದೆ ಹೋಗಿಸಿಂದ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟು ಇನ್ನೂ ಇದಕ್ಕಿಂತ ಹೆಚ್ಚು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾಳೆ ಮ್ಯಾಗ ನಮ್ಗೆ ಆಶ್ವಾಸನೆ ಅಂದ್ರೆ ನಮ್ಗೆ ವಿಶ್ವಾಸ ಐತಿ. ಅದ್ರ ಸಲುವಾಗಿ ದೊಡ್ಡ ದೊಡ್ಡ ಕೆಲಸಗಳು ನೀವು ಮಾಡ್ಕೋಬೇಕಂದ್ರೆ ಜಿಲ್ಲಾ ಪರಿಷತ್ ಎಲೆಕ್ಷನ್ಗೆ ನೀವು ನಿಂದಿರ್ಬೇಕಂತ ನಮ್ಮ ಆಸೆ ಐತಿ ಅಂತ ಹೇಳಿ ಜನರು ಕೂಡ ಜಿಲ್ಲಾ ಪರಿಷತ್ ಇದು ಕೆಲಸ ಸಲುವಾಗಿ ತಯಾರಿ ಮಾಡಿದ್ವಿ.
ಸರ್, ಈಗ ಈ ಒಂದು ನಿಮ್ಮ ರಾಜಕೀಯ ಪ್ರೇರಣೆ ತಮ್ಮ ದಿವಂಗತ ಅಜ್ಜನವರು ಅನ್ನೋ ಮಾತನ್ನ ಹೇಳಿದ್ರೆ, ಅವರು ಕೂಡ ಸಕ್ರಿಯ ರಾಜಕಾರಣದಲ್ಲಿ ಇದ್ರು 20 ವರ್ಷಗಳಿಂದ. ಈಗ ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ನಾಗಣಸೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮುಖ್ಯವಾಗಿ ಸ್ವಚ್ಛತೆ, ಚರಂಡಿ, ಕುಡಿಯುವ ನೀರು, ಈ ರೀತಿ ಸಾರ್ವಜನಿಕರಿಗೆ ಅನುಕೂಲವಾಗುವ ಹಾಗೆ ನಿಮ್ಮ ವಾರ್ಡಿನಲ್ಲಿ ಏನೆಲ್ಲ ಒಂದು ಕೆಲಸ ಕಾರ್ಯಗಳು ಮಾಡಿದ್ರಿ ಈಗ ಅಭಿವೃದ್ಧಿ ಕೆಲಸ ಕಾರ್ಯಗಳು?
ಅಭಿವೃದ್ಧಿ ಕೆಲಸ ಅಂತಂದ್ರೆ ಸರ್, ಈ ಸದ್ಯ ನಮ್ಮ ಕಡೆ ನೀವೇನಂದ್ರಿ, ಈ ಸದ್ಯ ಗಟ್ರ ಕೆಲಸ ಅಂದ್ರೆ ಡ್ರೈನೇಜ್ ಕೆಲಸಗಳು ಸಾಕಷ್ಟು ಕೆಲಸಗಳು ಅದಾವ, ಅವು ಸಾಕಷ್ಟು ಕೆಲಸಗಳು ಆಗಿದಾವೆ.
ಡ್ರೈನೇಜ್.
ಆಮೇಲೆ CC road ಕೆಲಸಗಳು ಆಗಿದಾವೆ. ಆಮೇಲೆ ಗ್ರಾಮ ಪಂಚಾಯತ್ ವತಿಯಿಂದ ಏನು ಘರ್ಕುಲ್ ಮಂಜೂರು ಅಂತಂದ್ರೆ ಅವು ಒಂದು ಸ್ವಲ್ಪ ಕೆಲಸಗಳು ಅದು ಗ್ರಾಮ ಪಂಚಾಯತ್ನಿಂದ ಎಷ್ಟು ಬರ್ತಾವಪ್ಪ ಅಂತಂದ್ರೆ ಇದು ಕಾಸ್ಟ್ ವೈಸ್ ಬರ್ತಾರೆ, OBC ಅಂದ್ರೆ ಜನರಲ್ ಅಂದ್ರೆ ಆ ಯೋಜನಾದೊಳಗೆ ಒಂದು ವಾರ್ಡ್ದಾಗ ಎಷ್ಟು ಬರಬೇಕು ಏನೂ ಭೇದ ಭಾವ ಮಾಡ್ಲಾರ್ದೇನೆ, ಇವ್ರು ನಮ್ಮವರು ತಮ್ಮವರು ಒಂದು ಏನು ಭೇದ ಭಾವ ಮಾಡ್ಲಾರ್ದೇನೆ ಅವ್ರ ಕೆಲಸಗಳು ಅವ್ರು ಸಾಕಷ್ಟು ಕೆಲಸಗಳು ಮಾಡ್ಕೊತ ಬಂದಿದ್ದೀವಿ.
ಈಗೆಲ್ಲ ಆ ರೀತಿ ಕೆಲಸ
ಕೆಲಸಗಳು ಮಾಡಿದ್ದೀವಿ. ಇನ್ನೂ ಮುಂದೆ ಹೆಚ್ಚಿನ ಸಾಕಷ್ಟು ಕೆಲಸಗಳು ಮಾಡ್ಬೇಕಂತ ಹೇಳಿ ನಮ್ಮದು ಅಪೇಕ್ಷೆ ಐತೆ.
ಈಗ ಈ ನಾಗಣಸೂರು ಗ್ರಾಮ ಪಂಚಾಯಿತಿಯಲ್ಲಿ ತಮ್ಮ ಈಗಿನ ಮಾನ್ಯ ಅಧ್ಯಕ್ಷರು ಹಾಗೂ ಉಳಿದಂಥ ಎಲ್ಲ ಒಂದು ಮಾನ್ಯ ಸದಸ್ಯರು ಅವರೆಲ್ಲರ ಒಂದು ನೇತೃತ್ವದಲ್ಲಿ ಸಂಪೂರ್ಣ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ, ಸ್ವಚ್ಛತೆ ವ್ಯವಸ್ಥೆ, ವಿದ್ಯುತ್ತಿನ ವ್ಯವಸ್ಥೆ ಈ ರೀತಿ ಪ್ರತಿಯೊಂದು ವಾರ್ಡ್ಗಳಲ್ಲಿ ಕೆಲಸ ನಡೀತಾ ಇದೆ ಸರ್, ಆಗ್ತಾ ಇದೆ.
ನೋಡಿ ಸರ್, ಈ ಸದ್ ಜನರ ಏನು ಅಪೇಕ್ಷೆ ಅಂತ ಕೆಲಸಗಳು ಇರ್ತಾವಲ್ರಿ, ಜನರ ಅಪೇಕ್ಷೆ ಹಿಂಗೈತಿ ನಾವು ಎಷ್ಟು ಮಾಡಿದ್ರು ಕಡಿಮೆ ಬೀಳ್ತೈತ್ರಿ. ಅಂದ್ರೂ ನಾವು ಎಷ್ಟು ಬೇಕಪ್ಪ ಮಾಡ್ಬೇಕಂತಂದ್ರೆ ಅದಟ್ಟು ನಮ್ಮದು ಅತಿ ತಳಮಳಿಲೆ ಅತಿ ಇದ್ರಲ್ಲೇ ಕೆಲಸ ಮಾಡುವಂಥ ಕೆಲಸಗಳು ಭಾಳಷ್ಟು ಕೆಲಸಗಳು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಭೀ ಮಾಡ್ಬೇಕಂತೇಳಿ ನಮ್ದು ಇದು ಐತ್ರಿ, ಮಾಡ್ಕೊತೇ ಇರ್ತೀವಿ ರೀ.
ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ತಾವು ಗುರುತಿಸಿಕೊಂಡಿದ್ರಿ. ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನೀವು ಬರಬೇಕು ಅಂತಂದ್ರೆ ಏನ್ ಕಾರಣ ಅದಕ್ಕೆ?
ಭಾರತೀಯ ಜನತೆ ಪಾರ್ಟಿಯಲ್ಲಿ ಬರಬೇಕಪ್ಪ ಅಂತಂದು ಕಾರಣ ಏನಪ್ಪ ಅಂತಂದ್ರೆ ಮೋದಿಯವರ ಪ್ರಭಾವ, ಮಾನನೀಯ ಪ್ರಧಾನಮಂತ್ರಿ ಆದಂಥ ಶ್ರೀ ನರೇಂದ್ರ ಮೋದಿಜಿಯವ್ರದ್ದು ಏನು ಕೆಲಸ ಮಾಡೋದು ಕೆಲಸಗಳು ಅಂತಂದನ್ರಿ, ಆಮೇಲಪ್ಪ ಅವ್ರದ್ದು ನೇತೃತ್ವ ಅನ್ರಿ, ಆಮೇಲೆ ಅದ್ರಲ್ಲಿಂದ ನಮ್ಮ ತಾಲೂಕಾದಾಗ ಏನು ನವನಿರ್ವಾಚಿತ ಏನು ಆಮದಾರ್ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ, ಆದರಣೀಯ ಪಾಟೀದಾರ್ ಆಮದಾರ್ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಏನದಾರ, ಅವ್ರು ಮಾಡುವಂಥ ಕೆಲಸ, ಅವ್ರದ್ದು ಕೆಲಸ ನೋಡ್ಕಿಶಿಂದಪ್ಪ ಅಂತಂದ್ರೆ ಮ್ಯಾಗ ಏನದ ತಾಲೂಕಾದಾಗ ಒಂದು ಹೊಸದಾಗಿ ದೊಡ್ಡ ಆಮದಾರ್ ಅಂದ್ರೆ ಒಂದು ಕೆಲಸ ಮಾಡುವಂಥ ಆಮದಾರ್ ಈ ಸದ್ ನಮ್ಮ ತಾಲೂಕದಾಗ ಬಂದಾರಪ್ಪ ಅಂತಂದ್ರೆ ಅವ್ರ ನೇತೃತ್ವದೊಳಗೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದೊಳಗೆ ಅವ್ರ ಬಳಿ ನಾವು ಕೆಲಸ ತೊಗೊಂಡು ಹೋದಪ್ಪ ಅಂದ್ರೆ ಹೆಂಗೆ ಯುವ ತಡಬ್ದಾರ ಆಮದಾರ್ ಅದಾರ ರೀ. ಅವ್ರ ತಳಗ ಹೋದಪ್ಪ ಅಂದ್ರೆ ಅವ್ರು ಕೆಲಸ ಮಾಡುವಂಥ ಕೆಲಸಗಳು ಅವ್ರು ಸಾಕಷ್ಟು ಕೆಲಸ ಮೊದಲು ಮಾಡ್ಕೊತ ಬಂದಾರೆ. ಅದ್ರ ಸಲುವಾಗಿ ಮತ್ತೆ ಇನ್ನಷ್ಟು ಕೆಲಸ ಅವ್ರ ಕಡೆ ಹೋಯ್ದಪ್ಪ ಅಂದ್ರೆ ಯಾವ್ದನ್ನು ಈಗ ಈಳ ತನಕ ಏನು 3-4 ವರ್ಷ ಈ ಪೀರಿಯಡ್ದಾಗ ನಾವೇನು ಹೋಗಿದ್ದೇವ್ರಿ ಅವ್ರ ಕಡೆ ಯಾವುದೂ ಕೆಲಸ ಇಲ್ಲ ಅಂದ್ರೆ ಅವರು ಒಟ್ಟು ಕೆಲಸಗಳು ಮಾಡ್ಯಾರ. ಅದ್ರ ಸಲುವಾಗಿ ಭಾರತೀಯ ಜನತಾ ಪಾರ್ಟಿದೊಳಗೆ ನಾವು ಮಾಡ್ಬೇಕಪ್ಪ ಅಂತಂದ್ರೆ ಮೊದಲಿಂದ ನಮ್ಮದು ಭಾರತೀಯ ಜನತಾ ಪಾರ್ಟಿ ಮಾಡ್ಬೇಕಂತ ನಮ್ಮ ಮನಸ್ಸಿನಾಗಿತ್ತು. ಅದು ಈಗಿನಾದ್ರೂ ಮುಂದೆ ಮಾಡ್ಬೇಕಂತ ನಮ್ಮ ಮನಸ್ಸಿನಾಗ ಐತಿ
ಸರ್, ಈಗ ಮೊನ್ನೆ ಒಂದು ನಡೆದಂತ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ತಮ್ಮ ಒಂದು ಜನಪ್ರಿಯ ಶಾಸಕರು ಮಾನನೀಯ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಅವರು ಒಂದು ಬಹಳ ಅಂತರಗಳಿಂದ ಒಂದು ಗೆಲುವನ್ನು ಸಾಧಿಸಿದ್ರು.
ಸರ್.
ಅದಕ್ಕೆಲ್ಲ ಅವರ ಹಿಂದಿನ ಕೆಲಸ, ಈ ಇಲ್ಲಿಯ ಜನತೆ ಒಂದು ಪ್ರೀತಿ ವಿಶ್ವಾಸ, ಅದಕ್ಕೆಲ್ಲ ಮತದಾರ ಬಂಧುಗಳು ಅದಕ್ಕೆಲ್ಲ ನೀವು ತಂದುಕೊಟ್ರಿ. ಈಗ ಮುಂದಿನ ದಿನಗಳಲ್ಲಿ ಏನು ಮತ್ತು ಅಕ್ಕಲಕೋಟೆ ತಾಲೂಕಿಗೆ ಮುಖ್ಯವಾಗಿ ಕೆಲಸಗಳು ಆಗ್ಬೇಕಾಗಿದೆ, ಏನು ತಮ್ಮ ವಿಚಾರ ಕೂಡ ಏನಿದೆ?
ನೋಡಿ ಸರ್, ಅಕ್ಕಲಕೋಟ ತಾಲೂಕಿಂದ ಈಗ ಸಚಿನ್ ದಾದಾ ಅವ್ರು ಏನು ಗೆದ್ದು ಬಂದಾರೆ, ಅವ್ರು ಸಾಕಷ್ಟು ಕೆಲಸಗಳು ಮಾಡೋ ಹಲವಾರು ಕೆಲಸ ಇಟ್ಟು ಬಹುಮತಲೆ ಬರ್ಬೇಕಪ್ಪ ಅಂತಂದ್ರೆ ಯಾರು ಬಹುಮತಲೆ ಬರ್ತಿರಲ್ಲ. ಯಾಕಂದ್ರೆ ಅವ್ರ ಕೆಲಸ ಹೇಳ್ತದೆ ರೀ. ಅವ್ರ ಕೆಲಸ ಮಾಡಿದ ಕೆಲಸಗಳು ಮಾಡ್ಬೇಕಪ್ಪ ಅಂತಂದ್ರೆ ಅದು ಹೇಳ್ಕೊತ ಕೂತಪ್ಪ ಅಂತಂದ್ರೆ ಅದು ನಮ್ಗೆ ಟೈಮ್ ಸಾಲೋದಿಲ್ಲ ರೀ. ಅಷ್ಟೊಂದು ಕೆಲಸ ಅವ್ರು ಮಾಡ್ಯಾರ. ಇವತ್ತು ನಾಗಣಸೂರ, ಹೈದರಾ ಟು ನಾಗಣಸೂರು, ನಾಗದ್ಗಿ, ತೋಳ್ನೂರು ಮತ್ತು ಕಲ್ಲಿಪರಿಗೆ ಇವೇನು ರೋಡ್ಗಳದಾವ್ರಿ, ಇವು ಸಾಕಷ್ಟು ಕೆಲಸಗಳು ನಾವು ಸಣ್ಣವ್ರ ನೋಡ್ತೇವೆ. ಆ ಕಡೆ ಕೆಲಸಗಳು ಒಮ್ಮೆ ಆಗಿದ್ದಿಲ್ಲ ರೋಡಿನ ಕೆಲಸ. ಈಗ ದಾದಾ ಬಂದ ನಡೆದು ಏನು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತರ್ಗತ ದಾದಾ ಅತಿ ಪ್ರಯತ್ನ ಮಾಡಿ ಕಿಶಿಂದ್ರ ಕೆಲಸ ಕಿಶಿಂದ ತಂದು ಕಿಶಿಂದ್ರ ಅವ್ರ ರೋಡ್ಗಳೆಲ್ಲ ಕೆಲಸಗಳು ಮಾಡ್ಯಾರ ದಾದಾಗಳು, ದಾದಾ ಮಾಡ್ಯಾರ. ಆಮೇಲೆ ಹಲವಾರು ನಮ್ಮ ತಾಲೂಕಾದಲ್ಲಿ ಇಷ್ಟು ಕೆಲಸಗಳು ಒಂದು ಕೆಲಸಗಳು ಆಗಿದ್ದಿಲ್ಲ ರೀ. ಯಾಕಂದ್ರೆ ಹೋದ MLA ಮಾಜಿ MLA ಏನಿದ್ರು ಬಂದಾರೆ ಆಟ್ ಅವ್ರು ಕೆಲಸ ಮಾಡ್ಯಾರ. ಇಲ್ಲ ಈ ದಾದಾಟ ಕೆಲಸ ಏನು ಅಡಿಚು ವರ್ಷನಾಗ ಇವ್ರಿಗೆ ಏನು ಸಿಕ್ತ್ರಿ, ಏನು ಅವರು ಸತ್ಯದ ಬಂದರು ಅಟ್ಟ ಕೆಲಸ ಅವ್ರು ಏನು 20 ವರ್ಷ ಮಾಡೋ ಕೆಲಸ ಇವರು ಅಡಿಚು ವರ್ಷನಾಗ ಮಾಡ್ಯಾರ ದಾದಾ. ಅಟ್ ಸಾಕಷ್ಟು ಕೆಲಸಗಳು ಮಾಡ್ಯಾರ. ಅದ್ರ ಸಲುವಾಗಿ ಅವ್ರಿಗೆ ಅವ್ರು ಬರ್ಬೇಕಾಗಿತ್ತು ರೀ.
ಸರ್, ಈಗ ತಾವು ಗ್ರಾಮ ಪಂಚಾಯತಿ ಸದಸ್ಯರಿದ್ದೀರಿ. ಈಗ ಈ ನಾಗಣಸೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ತಾವು ಕೂಡ ಮುಂದಿನ ದಿನಗಳಲ್ಲಿ ಚುನಾವಣೆ ಬಂದ್ರೆ, ಮೀಸಲಾತಿ ಬಂದ್ರೆ ಆಕಾಂಕ್ಷಿ ಇದ್ದೀರಿ. ಇದಕ್ಕೆ ಮುಖ್ಯವಾಗಿ ಏನ್ ಕಾರಣ?
ನೋಡಿ ಸರ್, ಜಿಲ್ಲಾ ಪರಿಷತ್ ಏನು ಈಗ ಆಕಾಂಕ್ಷೆ ಅಂತಂದ್ರೆ ನಾವು ಜನರ ಬೆಂಬಲದಿಂದ ನಾವು ಏನಾದರೂ ಗೆದ್ದು ಗೆಲುವು ಸಾಧಿಸಿದ್ರೆ ನಮ್ಮ ಊರಿನ ಪ್ರಥಮ ಕೆಲಸ ಅಂದ್ರೆ ನಮ್ದು ಆಜುಬಾಜುಕಿನ ಊರಿಂದ ಒಂದು ಐದು ಹಳ್ಳಿ ಬರ್ತಾವೆ ಸುತ್ತೆಲ್ಲ. ಆ ಐದರ ಪ್ರಪ್ರಥಮದಲ್ಲಿ ನಮ್ಮ ಕೆಲಸ ಅಂದ್ರೆ ಕೆರೆ ಮಾಡುವಂಥ ಕೆಲಸ ದಾದಾ ಈಗ ಆಲ್ರೆಡಿ ಕೆಲಸ ಮಾಡಿದ್ದಾರೆ ಅವರು. ಅಂಥವು ಕೆಲಸ ಈಗ ಅದೊಂದು ಕೆರೆ ಐತಪ್ಪ ಅಂತಂದ್ರೆ ಸುತ್ತಮುತ್ತಿನ ತೋಳ್ನೂರ್ ಅನ್ರಿ, ಹೈದ್ರಾ ಅನ್ರಿ, ನಾಗಣಸೂರ್ ಅನ್ರಿ, ನಾವದ್ಗಿ, ಕಡಬ್ಗಾವ್, ಗೌಡಗಾವ್, ಆಮೇಲೆ ಇತರಂಥ ಊರುಗಳು, ಬಾಸ್ಲೆಗಾವ್ ಅನ್ರಿ, ಹುಡುಗಿ, ಇಂಥ ಎಲ್ಲ ಊರುಗಳು ಏನಂದ್ರೆ ನೀರಿಂದು ಒಂದು ಸ್ವಲ್ಪ ಸೋಯಿಸ್ಕರ ಜಾಸ್ತಿ ಸೋಯಿಸ್ಕರ ಆಗ್ಬಿಡುತ್ತೆ. ಅದ್ರ ಸಲುವಾಗಿ ಇಲ್ಲಿಂದ ರೈತರಿಗೆ ಬಹಳಷ್ಟು ಸುಖ ಸೋಯಿಸ್ಕರ ಆಗುತ್ತೆ. ಆಮೇಲೆ ಸುಜಲಾಂ ಸುಫಲಾಂ ಆಗುತ್ತೆ ನಾಗಣಸೂರು ಊರು. ಆಮೇಲೆ ಹಲವಾರು ಕೆಲಸಗಳು, ರೈತರ ಕೆಲಸಗಳು ಅನ್ರಿ, ಆಮೇಲೆ ಗೋರ್ ಗರೀಬರ ಕೆಲಸಗಳು ಅನ್ರಿ, ಇಂಥ ಕೆಲಸಗಳು ಸಾಕಷ್ಟು ಕೆಲಸಗಳು ನಮ್ಮಲ್ಲಿ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ಮನಸ್ಸಿನ ಇಚ್ಛೆ.
ಈಗ ಜಿಲ್ಲಾ ಪರಿಷತ್ ಕ್ಷೇತ್ರ ಇದು ದೊಡ್ಡ ಕ್ಷೇತ್ರ ಆಗಿರ್ತದೆ. ಅದರಿಂದ ಈ ತಮ್ಮ ಜಿಲ್ಲಾ ಪರಿಷತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಹಳ್ಳಿಗಳಲ್ಲಿ ಈಗಾಗಲೇ ತಾವು ಚಿರಪರಿಚಿತರಿದ್ದೀರ ಅಲ್ಲಿ?
ಇದೆ ಸರ್.
ಎಲ್ಲ ಒಂದು ಜಿಲ್ಲಾ ಪಂಚಾಯತಿ.
ಯಾಕಂದ್ರೆ ಇದು ಕೆಲಸ ನಾವೇನ್ ಮಾಡ್ತಿದ್ದೀವಿ, ಜನಸೇವೆ ಅಂತ ಜನಸೇವಾ ಕೇಂದ್ರ ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ಸುತ್ತ ಹಳ್ಳಿಗಳಿದ್ರೆ ಅಲ್ಲಿಂದ ವಿಮಾ ಕೆಲಸಗಳಾಗಲಿ, ಏನಾದರೂ ಆನ್ಲೈನ್ ಕೆಲಸಗಳಾಗಲಿ, ಅವ್ರು ನಮ್ದು ಆಫೀಸ್ ಬಂದು ಭೇಟಿಯಾಗಿ ಅದ್ರ ಸಲುವಾಗಿ ಅವ್ರದ್ದು ಜಾಸ್ತಿ ಸ್ವರ್ಗೀಯ ನಮ್ಮ ಮುತ್ತಿಯವರು ಅವ್ರದ್ದು ಹೆಸರ ಮ್ಯಾಗಾದ್ರೂ ಎಲ್ಲ ಕಡೆ ಪರಿಚಯ ಐತೆ.
ಸರ್, ಈಗ ರಾಜ್ಯದಲ್ಲಿ ಈ ರೀತಿ ಒಂದು ಚುನಾವಣೆ ಫಲಿತಾಂಶ ಬಂದಾಗ ಕೆಲವೊಬ್ರು EVM machine ಮೇಲೆ ಮಾತಾಡ್ತಾ ಇದ್ರು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ನೋಡಿ ಸರ್, EVM machine ಏನ್ ಇವ್ರು ಈಗೇನ್ ಮಾತಾಡ್ತಾ ಇದ್ದಾರೆ, ಇವರು ಗೆಲುವು ಬತ್ತಪ್ಪ ಅಂತಂದ್ರ ತಮ್ಮಂತೆ ಗೆಲುವು ಬತ್ತಪ್ಪ ಅಂತಂದ್ರೆ EVM ಚಲೋ ಚಲೋ ಕೆಲಸ ಮಾಡ್ತಾ ಇದೆ ಅಂತಂತಾರೆ. ತಮ್ಮದು ಕೆಲಸ ಮಾಡ್ಲಾರ ಬೆಟ್ಟಕ್ಕೆ ಜನತಾ ಜನತಾ ಜನಾರ್ದನ್ ಅಂದ್ರೆ ಶೇವಟಿ ಜನತಾ ಜನಾರ್ದನ್ ಕೈಗಿರ್ತದೆ. ಜನತಾ ಜನಾರ್ದನ್ ಏನ್ ಮಾಡ್ತಾರೆ, ಕೆಲಸ ಮಾಡ್ಲಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಮತದಾನ ಕೊಡೋದಿಲ್ಲ. ಯಾರು ಕೆಲಸ ಮಾಡ್ರೆ ಅವ್ರಿಗೆ ಮತದಾನ ಕೊಡ್ತಾರೆ. ಅದ್ರ ಸಲುವಾಗಿ ಇವ್ರು ಏನ್ ಮಾಡ್ತಾರೆ, ತಮ್ಮ ಸೀಟ್ಗಳು ಬಂದವಪ್ಪ ಅಂತಂದ್ರೆ, ತಮ್ಮದು ಸತ್ತದ ಬಂದ್ರಪ್ಪ ಅಂದ್ರೆ EVM machine ಚಲೋ ಐತಿ. EVM ಈ ಸದ್ ತಮ್ಮಂತೆ ಮತ ತಮ್ಮ ಸೀಟ್ಗಳು ಬರ್ಲಿಲ್ಲಪ್ಪ ಅಂತಂದ್ರೆ ಏನ್ ಮಾಡ್ತಾರೆ ಅವರು, EVM machine ಮ್ಯಾಗ ಅವರು ಒಂದು ಪ್ರಶ್ನೆ ಚಿಹ್ನೆ ಇಡ್ತಾರೆ ಅವರು EVM machine ಅಂತೇಳಿ. ಹಂಗೇನು ಇರೋದಿಲ್ಲ ಸರ್. ಅದು ಕೆಲಸ ಮಾಡಿದ್ರಪ್ಪ ಅಂತಂದ್ರೆ ನೀವು EVM machine ಯಾಕೆ ಬ್ಯಾಲೆಟ್ ಪೇಪರ್ ತೊಗೊಂಡ್ರು ಬರುವಂತ ಶಕ್ಯತೆ ಇರುತ್ತೆ. ಯಾಕಂದ್ರೆ ಕೆಲಸ ಮೇಲೆ ಮುಖ್ಯ ಐತೆ.
ಈಗ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಮಹಾಯುತಿ ಸರ್ಕಾರ, ರಾಜ್ಯದಲ್ಲಿ ಮಾನನೀಯ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಒಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ತದೆ. ಮತ್ತೆ ಅದೇ ರೀತಿ ಅಕ್ಕಲಕೋಟೆ ತಾಲೂಕಿನಲ್ಲಿ ಕೂಡ ಇನ್ನೂ ಸರ್ವಾಂಗೀಣ ಅಭಿವೃದ್ಧಿ ಆಗತ್ತೆ ಅಂತ ಒಂದು ತಮಗೆ ಒಂದು ವಿಶ್ವಾಸ ಇದೆ ಸರ್?
100% ವಿಶ್ವಾಸ ಇದೆ ಸರ್. ಲಾಸ್ಟ್ ಅದ ಯಾಕಂದ್ರೆ ಇದು ಏನೀಗ ಪಡೋಡಿ ಸರ್ಕಾರ ಏನು ಬಂದಿದ್ದಾರೆ, ಮೋದಿ ಸರ್ಕಾರ ಹಿಡ್ಕೊಂಡು ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಿಡ್ಕೊಂಡು ಏನು ಪಡೋಡಿ ಸರ್ಕಾರ ಹಿಡ್ಕೊಂಡು ಬಂದಿದ್ದಾರೆ, ಅವ್ರು ಯಾವಾಗ ಬಂದಾರೆ ಹಲವಾರು ಯೋಜನೆಗಳು ಮಾಡಿದ್ದಾರೆ. ಆ ಯೋಜನೆಗಳು ಬಹಳಷ್ಟು ಯೋಜನೆಗಳು ಅದಾವೆ. ಅದು ಕೆಲಸ ಕಡಿ ಲಾಸ್ಟ್ ಒಂದು ಒಂದು ಗೋರಿ ಗರೀಬ ಏನು ಮನಿ ತನಕ ಏನು ಒಂದು ಪುರುಷ ಅಂದ್ರೆ ಸ್ತ್ರೀ ಇರ್ತಾರೆ, ಅವ್ರೆಲ್ಲ ಕೆಲಸ ಮಾಡ್ಕೋತ ಬಂದರೆ ಇನ್ನು ಮುಂದಾದ್ರೂ ಅವ್ರು ಮಾಡ್ತಾ ಇದ್ದಾರೆ, ನಮ್ಗೆ ವಿಶ್ವಾಸ ಐತೆ.
ಈ ಲಾಡ್ಕಿ ಬೈನ್ ಅನ್ನೋ ಒಂದು ಯೋಜನೆ ಒಂದು ರಾಜ್ಯ ಸರ್ಕಾರದಿಂದ ಏನ್ ಕೊಟ್ಟಿದೆ ಶಾಸನದಿಂದ, ಅದರಿಂದ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕುಂಠಿತ, ರಾಜ್ಯದ ಒಂದು ಆರ್ಥಿಕ ಸ್ಥಿತಿ ದಿವಾಳಿ ಆಗ್ತದೆ ಅಂತ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಹಂಗೇನಿಲ್ಲ ಸರ್. ನೋಡಿ ಸರ್, ಈ ಸದ್ದ ಮೊದಲಾದ್ರೂ ಏನು ಈ ಸದ್ದ ಕೆಲಸ ಸರ್ಕಾರ ಮೊದಲಾದ್ರೂ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇತ್ತು, ಆಳಿಗಾದ್ರೂ ಇಷ್ಟು ಇನ್ಕಮ್ ಇರ್ತೈತಿ. ಆ ಇನ್ಕಮ್ ಅವರು ಕೆಲಸ ಮಾಡಿಲ್ಲ ಅಂತ ಹೇಳಿ ಜನ ತಿರಸ್ಕಾರ ಇದ್ದಾರೆ. ಇವ್ರು ಕೆಲಸ ಮಾಡ್ಕೋತ ಮಾಡ್ಕೋತ ಇಟ್ಟು ಲಾಡ್ಕಿ ಬೆಂಡ್ ರೊಕ್ಕ ಕೊಡ್ತಾರಪ್ಪ ಅಂತಂದ್ರೆ ಸರ್ಕಾರಕ್ಕೆ ಎಷ್ಟು ಲಾಭ ಐತಿ? ಅದ್ರದ್ದು ಲಾಭ ಅದು ಅವ್ರದ್ದು ರೊಕ್ಕ ದುಡ್ಡು ಏನೈತಿ, ಸರ್ವಸಾಮಾನ್ಯ ಜನತೆ ದುಡ್ಡು ಐತಿ. ಆ ದುಡ್ಡು ಅವ್ರು ಏನ್ ಮಾಡತ್ತಾರಪ್ಪ ಅಂದ್ರೆ ಸರ್ಕಾರ, ಈಗಿನ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಏನ್ ಮಾಡತ್ತಾರಪ್ಪ ಅಂತಂದ್ರೆ ಕೆಲಸ ಮಾಡ್ಕೋತ ಮಾಡ್ಕೋತ ಉಳಿದಂತ ದುಡ್ಡು ಏನಿರುತ್ತೆ ಅದು ಗೋರಗರೀಬ್ ಮಂದಿ ನಮ್ಮ ಲಾಡ್ಕಿ ಬೆಂಡ್ ಅಂತ ಯೋಜನೆ ಅಂತರ್ಗತ ಅವ್ರ ತನಕ ಮುಟ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ತಮ್ಮ ಈ ನಾಗಣಸೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶಿಕ್ಷಣದ ವ್ಯವಸ್ಥೆ, ಯಾಕಂತಂದ್ರೆ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಆರ್ಥಿಕವಾಗಿ ಸಾಮಾಜಿಕವಾಗಿ ಸದೃಢವಾಗ್ಬೇಕಂತಂದ್ರೆ ಶಿಕ್ಷಣದ ಪಾತ್ರ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ.
ಕರೆಕ್ಟ್.
ಶೈಕ್ಷಣಿಕವಾಗಿ ಇಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ ಸರ್? ಇಲ್ಲಿ
ವ್ಯವಸ್ಥೆ ನೋಡಿ ಸರ್, ಮೊದಲೇ ನಾವು ಸಣ್ಣವರದ್ದು ಕಲಿಯೋದಾಗ ಏನು ಕಾಂಗ್ರೆಸ್ ಸರ್ಕಾರ ಇತ್ತು, ಆ ಏಳಿಗೆ ನಾವು ನೋಡಿದ್ದೀವಿ. ನಾವು ZP ಸ್ಕೂಲಲ್ಲೇ ನಮ್ಮದು ಶಿಕ್ಷಣ ಆಗೈತಿ. ಆ ಯಾಳಿಗೆ ನೋಡ್ತಾ ಇದ್ರಿ, ಆ ಯಾಳಿಗೆ ಸ್ಕೂಲ್ನಲ್ಲಿ ಏನೂ ಸುಖ ಸಂಸ್ಕಾರ ಇದ್ದಿದ್ದಿಲ್ಲ. ಬಟ್ ಈವನ್ ಬಟ್ಟೆ ಮೊದಲು ಮಾಡ್ಕೊಂಡು ನಮ್ಮ ಮನೆ ಅಂತನೂ ಬಟ್ಟೆ ತಗೋಬೇಕಾಗ್ತಿತ್ತು. ಈಗೇನು ಭಾರತೀಯ ಜನತಾ ಪಾರ್ಟಿ ಯಾವಾಗ ಬಂದದ, ಅವಾಗ ಬಂದ ಹಿಡಿದು ಸ್ಕೂಲ್ನಾಗ ZP ಸ್ಕೂಲ್ನಲ್ಲಿ ಏನ್ರಿ ಊಟ, ಹುಡುಗರು ಶೂಸ್ ಹಿಡ್ಕೊಂಡು, ಆಮೇಲೆ ಬಟ್ಟೆ, ಆಮೇಲೆ ಪೆನ್ ಒಯ್, ಇದೆಲ್ಲ ಸಾಕಷ್ಟು ಕೆಲಸಗಳು ಮತ್ತು ಉಪಹಾರ, ಶುದ್ಧ ಆಹಾರ ಕೊಡ್ತಂತ ಕೆಲಸ. ಮತ್ತು ಈವನ್ ಆ ಯಾಳಿಗೆ ಮುತಾರಿ ಇದ್ದಿದ್ದಿಲ್ರಿ, ಸುಲಭ ಶೌಚಾಲಯ ಇರ್ತಾ ಇಲ್ಲ. ಈ ಸುಲಭ ಶೌಚಾಲಯ ಹಿಡ್ಕೊಂಡು ಅವ್ರದ್ದು ಹುಡುಗರದು ಈಗ ಸಾಕಷ್ಟು ನೀವು ನೋಡ್ಬೇಕು. ಈಗ Maharashtra ದಲ್ಲಿ ಏನ್ ಬಂದೈತ್ರಿ, ಚಲೋ ಚಲೋ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು, ಅಲ್ಲಿಂದ ಹುಡುಗರು ಹೊಳ್ಳಿ ಜಿಲ್ಲಾ ಪರಿಷತ್ ಬರ್ತಾ ಇದ್ದಾರೆ. ಇದು ಭಾರತೀಯ ಜನತಾ ಪಾರ್ಟಿ ಕೆಲಸ. ಆಮೇಲೆ ಸಂಗಣಕ ಅಂದ್ರೆ ಆಧುನಿಕ, ಈಗ ಎಷ್ಟೋ ZP ಸ್ಕೂಲಲ್ಲಿ ನೀವು ನೋಡ್ತಾ ಇದ್ರಿ, ನೀವು ಹೋಗಿ ಈಗ ನೋಡ್ಬೋದು, ಎಷ್ಟೋ ZP ಸ್ಕೂಲಲ್ಲಿ ಏನಾದ್ರು ಡಿಜಿಟಲ್ TV ಕೊಟ್ಟಿದ್ದಾರೆ, ಡಿಜಿಟಲ್ LED ಕೊಟ್ಟಿದ್ದಾರೆ ಮತ್ತು ಕಂಪ್ಯೂಟರ್ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ವ್ಯವಸ್ಥಿತ ಅಂದ್ರೆ ಒಂದು ಶಿಕ್ಷಣ, ಇದು ಕ್ರೀಡಾ, ಈ ಕ್ರೀಡಾ ಸಲುವಾಗಿ ಒಂದು ಶಿಕ್ಷಕ ಬೇರೆ, ಒಂದು ಡಿಜಿಟಲೈಸ್ ಏನ್ ಕಂಪ್ಯೂಟರ್ ಇರುತ್ತೆ ಅದ್ರ ಸಲುವಾಗಿ ಒಂದು ಒಂದು ನಿವರ್ಣ ಶಿಕ್ಷಕ ಅದು ಬೇರೆ. ಹಿಂಗೆ ಈ ಟೈಪ್ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಭಾರತೀಯ ಜನತಾ ಪಾರ್ಟಿಯವರು ಇಷ್ಟು ಕೆಲಸ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಶಿಕ್ಷಣದಲ್ಲಿನೂ ಅವರು ಎಲ್ಲಿ ಹಿಂದೆ ಬಿದ್ದಿಲ್ಲ.
ಸರ್, ಈಗ ರಾಜಕಾರಣ ಅಂತ ಬಂದಾಗ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂಥದ್ದು, ಇದು ಸಹಜವಾಗಿ ರಾಜಕಾರಣದಲ್ಲಿ ನಾವು ನೋಡುವಂಥದ್ದು. ಯಾವತ್ತಾದ್ರೂ ನಿಮ್ಗೆ ಯಾಕಪ್ಪ ಈ ರಾಜಕೀಯಕ್ಕೆ ಬಂದೆ ಅಂತ ಹೇಳಿ ಈಗೇನಾದ್ರೂ ಬೇಜಾರಾಗತ್ತಾ?
ಇಲ್ಲ ಸರ್, ಹಂಗೇನು ಬೇಜಾರಾಗಿಲ್ಲ. ಯಾಕಂದ್ರೆ ನೋಡಿ, ಕೆಲಸ ಮಾಡುವಂತ ವ್ಯಕ್ತಿಗೆ ಯಾರು ಹೆಸರು ಇಡೋದಿಲ್ಲ. ಹಾಗಾದ್ರೆ ಏನು ಇಡುತ್ತಾರೆ ಅವ್ರು ಏನಾದ್ರೂ ಅವ್ರದ್ದು ಸ್ವಲ್ಪ ನೋಡ್ರಿ, ಎಲ್ಲರಿಗೆ ಕೆಲಸ ಮಾಡಿ ಪೂರ್ಣ ಎಲ್ಲರಿಗೆ 100% ಕೆಲಸ ಮಾಡೋದು ಆಗುತ್ತಿಲ್ಲ. ಎಲ್ಲರೂ ಒಂದು ಉಳಿತಿರ್ತಾರೆ ಅಂತ ಉಳಿದಾಗ ಅವರೊಬ್ಬರು ಯಾರೊಬ್ಬರು ಇರ್ತಾರೆ ಅಂತ ಟೀಕಾ ಮಾಡ್ತಿರ್ತಾರೆ. ಯಾಕಂದ್ರೆ ಬೇಕಾದ್ರೆ ಅವ್ರಿಗೆ ಬ್ಯಾಡ ಆಗೈತಪ್ಪ ಅಂತಂದ್ರೂ ಅವರು ಅದ್ರ ಸಲುವಾಗಿ ಟೀಕಾ ಮಾಡ್ತಾ ಇರ್ತಾರೆ. ಅವ್ರ ಕಡೆ ನಾವು ಲಕ್ಷ ಕೊಡ್ತಾ ನಾವು ಹೆಚ್ಚಾನ ಹೆಚ್ಚಾಗಿ ಏನ್ ಕೆಲಸ ಏನ್ ಮಾಡೋದು ಮುಂದಿಂದು ಅದ್ರ ಕಡೆ ಲಕ್ಷ ಕೊಡ್ಕೋತ ಹೋದಪ್ಪ ಅಂತಂದ್ರೆ ನಾವು ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಹೋಗೋ ಶಕ್ತಿಸ್ತೇವೆ. ಅಂದ್ರೆ ನಾಲ್ಕು ಮಂದಿ ಗೌರವ ಜನತಾ ಲಾಭನೂ ಆಗುತ್ತೆ. ಆಮೇಲೆ ನಾವು ಮುಂದನ್ನು ರಾಜಕೀಯದಲ್ಲಿ ನಾವು ಹೆಚ್ಚಿನ ತನಕ ಬೆಳಬಹುದು.
ಈಗ ರಾಜಕಾರಣವನ್ನು ಬಿಟ್ಟು ಒಂದು ಸಮಾಜ ಸೇವೆ ನೋಡೋದಾದ್ರೆ ನಿಮ್ದು ಇಲ್ಲಿ ಯಾವ ರೀತಿ ಒಂದು ಎಲ್ಲಾ ಧರ್ಮವನ್ನ, ಎಲ್ಲಾ ಸಮಾಜವನ್ನ, ಎಲ್ಲಾ ಪಂಥ ಪಂಗಡಗಳನ್ನ ಒಳಗೊಂಡು ಒಂದು ಅಲ್ಲಿ ಜಾತಿ ವ್ಯವಸ್ಥೆ, ಪಕ್ಷದ ವ್ಯವಸ್ಥೆ ಅಲ್ಲಿ ಬರೋದಿಲ್ಲ ಸಮಾಜಕರಣದಲ್ಲಿ, ಅದು ಯಾವ ರೀತಿ ಮಾಡ್ತಾ ಬಂದಿದ್ದೀರಿ?
ನೋಡಿ ಸರ್, ಈ ಸದ್ಯ ನಾವು ಊರ ಅಂದ ಬಳಿಕ ಎಲ್ಲಾ ಸಮಾಜದವರು ಇರ್ತಾರೆ. ನಾವು ಆ ಸಮಾಜ ಈ ಸಮಾಜ ಅಂತ ಯಾವುದೋ ಒಂದು ಭೇದ ಭಾವ ಮಾಡ್ಲಾರ್ದೇನೆ ಎಲ್ಲಾ ಸಮಾಜ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಈಗ ಭಾರತೀಯ ಜನತಾ ಪಾರ್ಟಿ ತಾವೊಂದು ಯುವಕರು, ತಮ್ಗೆ ಒಂದು ಮುಂದಿನ ಜಿಲ್ಲಾ ಪಂಚಾಯತಿ ಒಂದ್ ವೇಳೆ ಮೀಸಲಾತಿ ಬಂದ್ರೆ ತಮ್ಗೆ ಟಿಕೆಟ್ ಕೊಡತ್ತೆ ಅನ್ನೋದು ಒಂದು ವಿಶ್ವಾಸ ಇದೆಯಾ ತಮ್ಗೆ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ? ಅಥವಾ ಯಾಕೆ ಕೊಡಬೇಕು ಟಿಕೆಟ್ ನಿಮ್ಗೆ?
ಹೇಗಂದ್ರೆ ಸರ್, ಕೆಲಸಗಳು ಊರಲ್ಲಿ ಏನು ಕೆಲಸಗಳು ಮಾಡ್ಬೇಕಪ್ಪ ಅಂತಂದ್ರೆ ಇವೇನು ಗೌರ್ಮೆಂಟ್ಲಿಂದ ಏನು ಬರುತ್ತೆ, ಗ್ರಾಮ ಪಂಚಾಯತಿಲಿಂದ ಏನು ಮಾಡ್ಬೇಕು ಅದನ್ನು ನಾವು ಎಲ್ಲ ಕೆಲಸ ಮಾಡಿದ್ದೀವಿ. ಆಮೇಲೆ ಊರಲ್ಲಿ ಈ ಸದ ರೈತರು ಜಾಸ್ತಿ, ಹಳ್ಳಿಗಳಲ್ಲಿ ರೈತರು ಜಾಸ್ತಿ ಇದ್ದಿದ್ದರಿಂದ ಅವರಿಗೆ ಡಾಕ್ಯುಮೆಂಟ್ಸ್ ಇಂದ ಇನ್ನು ಡಿಜಿಟಲೈಸ್ ಏನು ಪ್ರಧಾನ ಮಂತ್ರಿ ಫಸಲ್ ವಿಮಾ ಯೋಜನೆ ಯಾವುದೇ ಒಂದು ಕೆಲಸ ಡಿಜಿಟಲ್ ಆಗಿಬಿಟ್ಟಿದೆ ಎಲ್ಲ ಕೆಲಸ. ಈಗ ಎಲ್ಲಿ ಆಫೀಸಿಗೆ ಹೋಗೋದು ಸಂಬಂಧ ಬರೋದಿಲ್ಲ, ಗರಜ್ ಬರೋದಿಲ್ಲ. ಅದ್ರ ಸಲುವಾಗಿ ಏನು ಆನ್ಲೈನ್ ಏನು ಕೆಲಸ ನಾವು ಮಾಡಬೇಕು ಅದು ಕೆಲಸ ನಾವು ಸಾಕಷ್ಟು ಕೆಲಸಗಳು ಮಾಡಿದೇವೆ ರೀ. ಇನ್ನೊಂದನ್ನು ಅತಿ ತಳಮಳಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈಗ ಸಾಕಷ್ಟು ಊರಲ್ಲಿ ಇಲ್ಲಪ್ಪ ಅಂತಂದ್ರೆ ನಾವು ಒಂದು 16-17 ಕೋಟಿ ರೂಪಾಯಿ ಕೆಲಸನೂ ಮಾಡಿದ್ದೇವೆ ಈಗ ತನಕ ಊರಲ್ಲಿ ಡಿಜಿಟಲ್ ನಮ್ಮದು ಜನಸೇವಾ ಮಾರ್ಗವಾಗಿ ಆಯ್ತಾ. ನಮ್ಮ ಊರಲ್ಲಿ ಏನಾದ್ರೂ ಈ ಸಂಬಂಧಿಕರಲ್ಲಿ ಆಮೇಲೆ ಫ್ರೆಂಡ್ ಸರ್ಕಲ್ ಅನ್ರಿ, ಅವ್ರದ್ದು ನಮ್ದು ನಮ್ಯಾಗ ಒಂದು ಟೈಪ್ ಇದು ಐತ್ರಿ, ಕೆಲಸ ಜಾಸ್ತಿ ಹೆಚ್ಚಿನ ಪ್ರಮಾಣ ಕೆಲಸ ಮಾಡ್ತೀರಪ್ಪ ಅಂತ ಹೇಳಿ ಅವರು ಒಂದ್ ಸ್ವಲ್ಪ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಹಿಂಗೇನಿಲ್ಲ ಕಿ ಬಾಬಾ ಹಿಂಗೆ ಕೆಲಸ ಮಾಡಿ ಮುಂದೆ ಹೋಗ್ತಾನೆ ಇವ್ನಿಗೆ ಇದು ಮಾಡ್ಬೇಕಪ್ಪ ಅಂತ ಹಿಂಗೇನಿಲ್ಲ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಹಿಂದೆ ಜನ ಹಿಂದೆ ಕಂಪಲ್ಸರಿ ಫ್ರೆಂಡ್ ಸರ್ಕಲ್ ಅನ್ರಿ. ಇವತ್ತು ಊರ ಸಮಾಜದ ಏನು ಜನರನ್ರಿ, ಇವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ಇವ್ರು ಎಲ್ಲರೂ ಕೂಡಿನೇ, ಊರ ಜನರು ಕೂಡಿನೇ, ನೀವು ಒಂದು ಸ್ವಲ್ಪ ಒಂದು ಮುಂದಿನ ಸ್ಟೆಪ್ ಜರ ಮ್ಯಾಗ ಒಂದೊಂದು ಸ್ಟೆಪ್ ಏರದಪ್ಪ ಅಂತಂದ್ರೆ ಇದಕ್ಕೆ ಹೆಚ್ಚು ಕೆಲಸ ಮಾಡ್ತಿದ್ದೆ ನಮ್ಗೆ ವಿಶ್ವಾಸ ಅದ. ಅದ್ರ ಸಲುವಾಗಿ ನೀ ಸ್ವಲ್ಪ ಮುಂದಿಂದು ZP ಬತ್ತಪ್ಪ ಅಂತಂದ್ರೆ ಅದಕ್ಕೆ ನೀ ಸ್ವಲ್ಪ ಇಚ್ಛುಕ ಆಗ್ಬೇಕಂತ ಕೇಳಿದ್ರು. ಅದ್ರ ಸಲುವಾಗಿ ನೀವೆಲ್ಲ ಹೇಳಿದಪ್ಪ ಅಂತಂದ್ರೆ ನಾವು ಇಚ್ಛುಕ ಆಗ್ಬಿಡ ಅಂತ ನಮ್ಗೆ ಅವ್ರಿಗೆ ಮಾತು ಕೊಟ್ವಿ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಾಗೆ ಮುಂದಿನ ದಿನಗಳಲ್ಲಿ ಒಂದು ತಾವು ಇಟ್ಕೊಂಡಿರುವಂತಹ ಒಂದು ಯೋಜನೆಗಳ ಬಗ್ಗೆ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಮ್ಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ನಾಗಣಸೂರು ಜಿಲ್ಲಾ ಪರಿಷತ್ ಮುಂಬರುವ ಚುನಾವಣೆ, ಅದರ ಒಂದು ಭಾರತೀಯ ಜನತಾ ಪಾರ್ಟಿ ಯುವಕರು ಹಾಗೂ ಈಗಿನ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಕಳೆದ 8 ವರ್ಷಗಳಿಂದ ಈ ಭಾಗದಲ್ಲಿ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿತ್ತನ ಬೇಡ ಸರ್ವಜ್ಞ ಎಂಬ ನಾನುಡಿಯಂತೆ ಹಲವಾರು ರೀತಿ ತಮ್ಮದೇ ಆದ ರೀತಿ ಶೈಲಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯ ಒಂದು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರ ಒಂದು ಮುಂದಿನ ಚುನಾವಣೆಗಾಗಿ, ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿ, ರಾಜಕೀಯ ಜೀವನಕ್ಕಾಗಿ ನಮ್ಮ ಒಂದು ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಒಂದು ಸಂಸ್ಥೆ ಕಡೆಯಿಂದಲೂ ಕೂಡ ಅವರಿಗೆ ಶುಭವನ್ನ ಹಾರೈಸಿ ಇವತ್ತಿನ ಸಂಚಿಕೆಯನ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಬರ್ತೀವಿ ಇದೇ ರೀತಿ ಗ್ರಾಮೀಣ ಭಾಗದ ನಾಯಕರುಗಳನ್ನ ತಮ್ಮ ಮುಂದೆ ತರ್ತಾ ಇರ್ತೀವಿ. ಅಲ್ಲಿವರೆಗೂ ತಮಗೆ ನಮಸ್ಕಾರ. ಜೈ ಹಿಂದ್, ಜೈ Maharashtra.